ನಮಸ್ತೆ, Surabhi's Cuisine recipe ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಸ್ವಾಗತ. ಯೂಶಲಿ ಪ್ರತಿದಿನ ತುಂಬ ಈಸಿಯಾಗಿ ಆಗುವಂಥ ಒಂದು ತಿಂಡಿ ಅಂದರೆ ಅದು ಉಪ್ಪಿಟ್ಟು. ಸೊ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ನಾರ್ಮಲಾಗಿ ಮಾಡುವಂಥ ವೈಟ್ ಉಪ್ಪಿಟ್ಟು ಅಥವಾ ಯೆಲ್ಲೋ ಕಲರ್ ಇರುತ್ತಲ್ಲ, ಅದ್ರ ಬದಲು ಪುಡಿ ಹಾಕಿ ಮಸಾಲಾ ಉಪ್ಪಿಟ್ಟನ್ನ ಮಾಡೋದು ತೋರಿಸ್ತಾ ಇದ್ದೀನಿ. ನೀವುಗಳು ನಿಮ್ಮ ಮನೇಲಿ ಇದನ್ನ ಮಾಡಿಲ್ಲ ಅಂದರೆ ಖಂಡಿತ ಟ್ರೈ ಮಾಡಿ ನೋಡಿ. ಉಪ್ಪಿಟ್ಟು ತಿಂದೇ ಇರೋರ್ಗು ಈ ಉಪ್ಪಿಟ್ಟು ಖಂಡಿತ ಇಷ್ಟ ಆಗುತ್ತೆ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋದನ್ನ ಫಸ್ಟ್ ನೋಡ್ಕೊಂಡು ಬರೋಣ. 1.5 ಪಾವಷ್ಟು ಬನ್ಸಿ ರವೆ, ಒಂದು ಚಿಕ್ಕ ಸ್ಪೂನಲ್ಲಿ ಸಾಸಿವೆ, ಹಾಗೆ ಜೀರಿಗೆ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಒಗ್ಗರಣೆಗೆ ತಗೊಂಡಿದ್ದೀನಿ. ಒಂದು ಚಿಟಿಕೆ ಅರಿಶಿನ, ಎಣ್ಣೆ, ರುಚಿಗೆ ತಕ್ಕಷ್ಟು ಕಲ್ಲುಪ್ಪು, ಹಾಗೆ ಮಸಾಲಾ ಪುಡಿ ತೊಗೊಂಡಿದ್ದೇನೆ. ತರಕಾರಿ ತೊಗೊಂಡಿರೋದು ಟೊಮ್ಯಾಟೊ ಒಂದು ಹೆಚ್ಕೊಂಡಿದ್ದೀನಿ, ಒಂದು ದೊಡ್ಡ ಆಲೂಗಡ್ಡೆ, ಒಂದು ಕ್ಯಾಪ್ಸಿಕಮ್, ಹಾಗೆ ಒಂದು ಕ್ಯಾರೆಟ್, ಒಂದು ಸ್ವಲ್ಪ ಇಂಗು, ಎರಡೆರಡು ಹಸಿಮೆಣಸಿನ್ಕಾಯಿ, ಶುಂಠಿ ಹಾಗೆ ಕರ್ಬೇವಿನ ಸೊಪ್ಪು, ಸ್ವಲ್ಪ ಹಸಿ ಕೊಬ್ಬರಿ, ಕೊತ್ತಂಬರಿ ಸೊಪ್ಪು ಹಾಗೆ ನಿಂಬೆಹಣ್ಣು. ಉಪ್ಪಿಟ್ಟ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ದೊಡ್ಡ ಪಾತ್ರೆನ ಫಸ್ಟು ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಒಂದು ಪಾತ್ರೆಗೆ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಕಾದಾದ್ಮೇಲೆ ಒಂದು ಸ್ಪೂನಷ್ಟು ಸಾಸಿವೆ, ಸಾಸಿವೆ ಚಿಟಪಟ ಅಂತಿದ್ದಂಗೆ ಜೀರಿಗೆ, ಕಡಲೆಬೇಳೆ ಹಾಗೆ ಉದ್ದಿನಬೇಳೆ. ಕಡಲೆಬೇಳೆ ಉದ್ದಿನಬೇಳೆ ಆಗಬೇಕಾದ್ರೆ ಹಿಂಗೆ ಹಾಕ್ತಾ ಇದ್ದೀನಿ. ಕಡಲೆಬೇಳೆ ಉದ್ದಿನಬೇಳೆ ಕೆಂಪಾಗ್ತಿದ್ದಂಗೆ ಹಸಿಮೆಣಸಿನ್ಕಾಯಿ, ಹಾಗೆ ಶುಂಠಿ ಮತ್ತು ಕರ್ಬೇವಿನ ಸೊಪ್ಪು. ಈಗ ಒಂದೊಂದೇ ತರಕಾರಿನ ಹಾಕೋತಾ ಇದ್ದೀನಿ. ಕ್ಯಾರೆಟ್, ಕ್ಯಾಪ್ಸಿಕಮ್, ಆಲೂಗಡ್ಡೆ ಹಾಗೆ ಟೊಮ್ಯಾಟೊ, ಒಂದು ಚಿಟಿಕೆ ಅರಿಶಿನ. ಬೇಯಕ್ಕೆ ಒಂದು 2 ಕಪ್ ನೀರು ಹಾಕ್ತಾ ಇದ್ದೀನಿ. ಚೆನ್ನಾಗಿ ಕುದಿಯಕ್ಕೆ ಶುರುವಾಗಿದೆ. ಆಲ್ಮೋಸ್ಟ್ ತರಕಾರಿಗಳು ಬೆಂದಿರುತ್ತೆ. ಸೊ ಈ ಟೈಮ್ನಲ್ಲಿ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು, ಮಸಾಲಾ ಪೌಡರ್ ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ನಾರ್ಮಲಾಗಿ ಮನೆಯಲ್ಲಿ ಹುಳಿ ಎಲ್ಲ ಮಾಡೋಕ್ಕೆ ಪುಡಿನ ಮಾಡಿಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕ್ತಾ ಇದ್ದೀನಿ. ಸಾಂಬಾರ್ ಪೌಡರು ಹಾಕೋಬೋದು, ಬಟ್ ಇದು ಅಂಗಡಿಲಿ ತಂದಿದ್ದಲ್ಲ, ಮನೆಯಲ್ಲೇ ಮಾಡ್ಕೊಂಡಿದ್ದು. ಇದ್ರದ್ದು ರೆಸಿಪಿನೂ ನಾನು ನಿಮಗೆ ಮಾಡಿ ತೋರಿಸ್ತೇನೆ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಇನ್ನೊಂದು ಎರಡೆರಡು ನಿಮಿಷ ಮುಚ್ಚಿಡ್ತೀನಿ, ಸ್ವಲ್ಪ ಹೋಳಿಗೆ ಉಪ್ಪು ಖಾರ ಅಂಟ್ಕೊಳ್ಳೋಕ್ಕೆ. ಒಂದೆರಡು ನಿಮಿಷ ಆಗಿದೆ, ಚೆನ್ನಾಗಿ ಕುದೀತಾ ಇದೆ. ಈಗ ಇದಕ್ಕೆ ಹಸಿ ಕೊಬ್ಬರಿ ಹಾಕ್ತಾ ಇದ್ದೀನಿ. ನೀವು ಕೊನೆಯಲ್ಲಿ ಬೇಕಾದ್ರೆ ಹಾಕೋಬೋದು, ಬಟ್ ಈ ಥರ ಮಧ್ಯದಲ್ಲಿ ಹಾಕಿದಾಗ ನಿಮಗೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಉರಿನ ಸಣ್ಣ ಮಾಡಿಕೊಂಡು ಬನ್ಸಿ ರವೆನ ಹಾಕೋತಾ ಇದ್ದೀನಿ. 1.5 ಪಾವಷ್ಟು ರವೆ ತೊಗೊಂಡಿದ್ದೀನಿ ನಾನು. ಸೊ ಒಂದೇ ಒಂದು ಸಲ ಮಿಕ್ಸ್ ಮಾಡ್ತಾ ಇದ್ದೀನಿ ಅಷ್ಟೇ, ತುಂಬ ಏನು ಮಿಕ್ಸ್ ಮಾಡಬೇಕು ಅನ್ನೋದಿರಲ್ಲ. ರವೆ ಹಾಕಿದಾದ್ಮೇಲೆ ಅರ್ಧ ಹೋಳು ನಿಂಬೆ ರಸ, ಕೊತ್ತಂಬರಿ ಸೊಪ್ಪನ್ನು ನಾನು ಈಗಲೇ ಹಾಕ್ತಾ ಇದ್ದೇನೆ. ನೀವು ಬೇಕಿದ್ರೆ ಲಾಸ್ಟಲ್ಲಿ ರೆಡಿ ಆದಮೇಲೂ ಹಾಕೋಬೋದು. ಒಂದು 5 ನಿಮಿಷ ನೀರು ಆರ್ಕೊಳ್ಳೋವರೆಗೂ ಮುಚ್ಚಿಡ್ತಾ ಇದ್ದೇನೆ. ಸುಮಾರು 95% ಅಷ್ಟು ನೀರು ಹೀರ್ಕೊಂಡಿದೆ. ಸ್ವಲ್ಪ ಆ್ಯಡೆಡ್ ಫ್ಲೇವರ್ಗೆ 1 ಸ್ಪೂನ್ ಗಟ್ಟಿ ತುಪ್ಪ ಹಾಕ್ತಾ ಇದ್ದೇನೆ. ಮನೆಯಲ್ಲಿ ತೆಕ್ಕೊಂಡಿರುವಂಥ ತುಪ್ಪ ಇದು. ಹಾಕ್ಬಿಟ್ಟು ಒಂದೇ ಒಂದು ಸಲ ಮಿಕ್ಸ್ ಮಾಡಿ ಮುಚ್ಚಿಡ್ತಾ ಇದ್ದೇನೆ, ಯಾಕೆಂದರೆ ತುಪ್ಪದ ಘಮ ಹೋಗಬಾರ್ದು ಅಂತ. ಗ್ಯಾಸ್ನ ಆಫ್ ಮಾಡಿದ್ದೇನೆ. ಉಪ್ಪಿಟ್ಟು ಕಂಪ್ಲೀಟ್ ಆಗಿದೆ ಆ್ಯಂಡ್ ನೀರು ಹೀರ್ಕೊಂಡಿದೆ. ಒಂದು ನಿಮಿಷದಷ್ಟು ಹಾಗೆ ಓಪನ್ ಆಗಿ ಬಿಟ್ಟರೆ ಉಪ್ಪಿಟ್ಟು ರೆಡಿ ಆಗುತ್ತೆ. ಆ್ಯಂಡ್ ಬಿಸಿ ಬಿಸಿಯಾಗಿ ಇರೋವಂಥ ಎಲ್ಲ ತರಕಾರಿ ಹಾಕಿ ಮಾಡಿರೋವಂಥ ಮಸಾಲ ಉಪ್ಪಿಟ್ಟು ಸರ್ವ್ ಮಾಡೋಕ್ಕೆ ರೆಡಿ ಇದೆ. ಸೊ ನೀವುಗಳು ನೋಡ್ಕೊಂಡು ಬಂದ್ರಿ, ಉಪ್ಪಿಟ್ಟು ಅಥವಾ ರವಾ ಬಾತ್ ರೆಡಿ ಇದೆ. ಮಸಾಲ ರವಾ ಬಾತ್. ಇದಕ್ಕೆ ಆ್ಯಕ್ಚುಲಿ ಚಟ್ನಿ ಎಲ್ಲ ಏನೂ ಬೇಕಾಗಿಲ್ಲ, ಸಖತ್ತು ಟೇಸ್ಟಿಯಾಗಿರುತ್ತೆ. ಒಂದು ಸಲ ಮನೆಯಲ್ಲಿ ಮಾಡಿ ಟ್ರೈ ಮಾಡಿ ನೋಡಿ. ಯಾವಾಗಲೂ Ordinary ಉಪ್ಪಿಟ್ಟು ಮಾಡೋ ಬದಲು ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ ಉಪ್ಪಿಟ್ಟು. ಆ್ಯಂಡ್ ಇವತ್ತಿನ ರೆಸಿಪಿ ಇಷ್ಟ ಇದ್ದರೆ surabhis cuisine ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮಿಸ್ ಮಾಡಬೇಡಿ. ಇನ್ಸ್ಟಾಗ್ರಾಮ್ ಹ್ಯಾಂಡಲ್ ಕೂಡ Surabhi's Cuisineನ ಫಾಲೋ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ರೆಸಿಪಿಯೊಂದಿಗೆ ಮತ್ತೆ ನಮ್ಮ ನಿಮ್ಮ ಭೇಟಿ. ಅಲ್ಲಿವರೆಗೂ eat healthy and stay healthy.